ಪೂಜಾ,
ಇಲ್ಲ ಯಾಕೆ ಬಂದೆ? ನಡಿ ಹೊರಗ. ನನ್ ಗಂಡ ಬಂದ್ರೆ ಏನ್ ಅನ್ಕೋಬೇಕು?
ಹೆದರ್ಬೇಡ, ನಿನ್ನ ಗಂಡ ಹಾಲು ತರಕ್ ಹೋಗ್ಯಾನ.
ನೋಡ, ಮತ್ ನಾ ಮಂದಿ ಕುಡಿಸ್ತೇನಿ.
ಮಂದಿನ ಕೂಡಿಸ್ತೀಯ,
ಹ್ಮ್
ನಾ ಏನು ಮಾಡಲ್ಲ ನಿನಗ. ಒಂದ ಒಂದ್ಸಲ, ಒಂದ ಒಂದ್ಸಲ ಪ್ಲೀಸ್.
ನೋಡ, ಚೀರ್ತೀನಿ.
ನೋಡಪ್ಪ, ಹೇಳ.
ಪೂಜಾ, ಪೂಜಾ,
ಹಲ್ಲಿ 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 ಹಲ್ಲಿ.
ಅಲ್ಲ ಯಾಕೆ ಅವ್ರ
ಅಲ್ಲಿ ಅಲ್ಲಿ ರೀ.
ಅಲ್ಲ
ಹ್ಞೂ, ಅಲ್ಲಿ ಬಂದೈತಿ.
ಅಲ್ಲಿ
ಏನಿಲ್ಲ, ನಿಮ್ಮ ಹೆಣ್ಮಕ್ಳ ಮ್ಯಾಗ ಒಂದ್ ದೊಡ್ಡ ಹಲ್ಲಿ ಬಿದ್ದಿತ್ತು, ಅದನ್ನ ಏನಂತ ನೋಡಕ್ ಹೋಗಿದ್ದೆ ನಾನು.
ಅಲ್ಲಿ ಆನನ ಮಾಯ ನವನ ಅವನು ಬಲಿಯ ನೀನಿ ಮ್ಯಾಗ ಅನ್ಕೊಂಡು ಬಂದಾನೆ.
ಏನ್?
ಹಂಗೆ ಇರುವ ಅಲ್ಲಿ ನವನ ಅದ ಫೋನ್ ಹಚ್ಚಿದ್ದೆ ನಾನು ಅಲ್ಲಿ ಲೋಡಿನ ಅದು ನಮ್ಮ ಅಲ್ಲ ಅಂತ್ನೆ ಬೇರೆ ಊರದ್ದು ಬಂದ ಅದ್ರಾಗ ಎಲ್ಲ ತಯಾರಿ ಮಾಡಿ ನೋಡಿ ನಾವು.
ಹ್ಮ್ ಹೌದಾ?
ಹಾಂ ರೀ. ಪೂಜಾ,
ಹಾ
ಬೀರ, ಸ್ವಲ್ಪ ಕುಡಿಯಕ್ಕೆ ನೀರು ತೊಗೊಂಬರ್ತೀನಿ.
ಯಾಕೆ ನೀನ್ ಬೇಕ್ರೆ ಏನು
ಹಾಂ, ತೊಗೊಂಬ.
ರೀ, ನಾ ತರ್ತೇನೆ, ನೀವು ಕೂಡ್ರಿ.
ಬ್ಯಾ ಬ್ಯಾ ತನಿ ತನಿ ನೌಕರ್ ನೀರ ತನಿ ಏ ತನಿ ಮತ್ತೆ ನೌಕರ ನೀ ನೋಡಿ ಒಂದು ನಂಬರ್ ನೋಡು ನೋಡಿ ನೌಕರ.
ರೀ ರೀ, ನಾ ತರ್ತೇನ್ರಿ.
ಹೆಣ್ಣಿನ ನೆಲೆ, ಕುದುರೆ ನೆಲೆ, ನೀರಿನ ನೆಲೆ ಈ ಜಗತ್ತಾಗ ಯಾ ನನ್ನ ಮಕ್ಕಳಿಗೆ ತಿಳಿದಿಲ್ಲ. ಅಂಥದ್ರಾಗ ನೀ ಏನು ಜಿಜ್ಬಿ ಹೆಚ್ಚಿಗೆ ಏನಾರು ನಿಗರಾಡಿದೆ ಅಂದ್ರೆ ಹೆಡಕ ಮುರಿತಾಳಕಿ. ಫಸ್ಟ್ ಅದನ್ನು ತಿಳ್ಕೊ.
ಎಲ್ಲಿ ದೋಸ್ತ, ನನ್ನ ಹಿಡ್ಕ ಮುರಿತಾಳ ಆಕಿ? ಆಕಿನ ಮೊದಲ ಮುರಿದು ಮೂರು ಗುಂಪಿ ಮಾಡೇನಿ ನಾನು. ಆಕಿ ನನ್ನ ಹಿಡಕ್ ಮುರಿತಾಳ. ಅಷ್ಟಕ್ಕೂ ಆಕಿ ಹೆಚ್ಚು ಕಮ್ಮಿ ಹಾರಾಡಿಲ್ಲ ಅಂದ್ರೆ ನನ್ನ ಕಡೆ ದೊಡ್ಡದೊಂದು ಅಸ್ತ್ರಾನ ಐತಿ.
ನಿನ್ನ ಕಡೆ ದೊಡ್ಡ ಆಸ್ತ್ರ ಐತೆ, ಏನಾಯ್ತಪ್ಪ ಅಂತದ? ಭಾಳ ಅಂದ್ರೆ ಅಕ್ಕಿ ಗಂಡ ನಿನ್ನ ಕಡೆ ಕೆಲಸ ಮಾಡ್ತಾನ, ಹೌದಾ? ಭಾಳ ಅಂದ್ರೆ ಅವಾಗ ಏನಾರ ಪಿಟಿಂಗ್ ಇಡ್ಬೋದು ನೀನು. ಇಟ್ಟು ಆ ಬತ್ತಿ ಇಟ್ಟು ನೀ ಏನೋ ಜಗಳ ಹತ್ತಿ ನೋಡ್ಬೋದು. ಅದನ್ನ ಬಿಟ್ರೆ ಬೇರೆ ಏನು ಮಾಡೋಕ್ಕಾಗೋದಿಲ್ಲ ನಿನಗೆ.
ಹೆಣ್ಣಿನಲ್ಲಿ ನೀರಿನಲ್ಲಿ ಯಾರಿಗೂ ತಿಳಿದಿಲ್ಲ. ಹಂಗ ನನ್ನ ನೆಲಿನೂ ಈ ಊರಾಗ ಯಾರಿಗೂ ತಿಳಿದಿಲ್ಲ, ನಿನಗೂ ತಿಳಿಯುವುದಿಲ್ಲ.
ಪೂಜಾ ಪೂಜಾ
ರೀ ಬರ್ರಿ ಇಲ್ಲೇ.
ಯಾಕ
ನೀವ್ ಹೇಳ್ದ ಕೇಳ್ದ ನನ್ನ ನಂಬರ್ ಯಾರಿಗ್ ಕೊಟ್ಟಿರಿ?
ನಿನ್ನ ನಂಬರ?
ನಿಮ್ಮ ಫ್ರೆಂಡ್ ರಾಜೇಶ್ ಕೊಟ್ಟಿರೇನ?
ಹ್ಞೂ ಹೌದು, ಕೊಟ್ಟಾನೆ.
ಎದಕ್ ಕೊಟ್ಟಿರಿ?
ನನ್ನ ಫೋನ ನಿಮ್ಮ ಅಮ್ಮ ನಿಂತಲ್ಲ ಬ್ಯಾಟ್ರಿ ಹೋಗಿತ್ತಾನ ನಮ್ಮನ್ನ ಎದಕ್ಕೆ ಕೆಲಸದಾಗ ಹಚ್ತಾನಂತ ನಾ ಕೊಂಡಾನೆ.
ನೋಡ್ರಿ, ಅವನೀಗ ಪದೇ ಪದೇ ಇಲ್ಲ ಬರಾಕ ಹೇಳ್ಬೇಡ್ರಿ ಮನೀಗ. ಇನ್ನೊಂದ್ ನನ್ ಫೋನಿಗ ಅವನಿಗ್ ನಾ ಹಚ್ಚಬೇಡ ಅಂತ ಹೇಳ್ಬಿಡ್ರಿ.
ಯಾಕ?
ಅವ್ನ ಇಲ್ಲಿ ಬರೋಂಗಿಲ್ಲ.
ಅಲ್ಲೋ, ಈ ಮನಿ ಹತ್ತುವಾಗ ಅನ್ನ ರೊಕ್ಕ ಅವನ ಕೊಟ್ಟಾನ. ಮತ್ತು ಅವ್ರ ಮೊದಲ ಹೆಂಗ ಮತ್ತು ಅವ್ರಿಗೆ ಐತಿ ಮನ್ಯಾಗ ಬರಾಕ.
ನೋಡ್ರಿ, ಅವ್ರ ಇಲ್ಲಿ ಬರ್ತಾರಂದ್ರ ನಾವ್ ಈಗ ಈ ಮನ್ಯಾಗ ಅವ್ನಿಗೆ ಹಕ್ ಐತಂದ್ರ ಈ ಮನ್ಯಾಗ ನಾ ಐದು ನಿಮಿಷಾನು ಇರಂಗಿಲ್ಲ. ನಾವ್ ಈಗ ಹೋಗೋಣ ಇಲ್ಲಿಂದ ಮನಿ ಬಿಟ್ಟು.
ಅಲ್ಲಿ ಈ ಕತ್ತಲ್ಲ ಎಲ್ಲಿ ಹೋಗೋಣ ನಾವೀಗ?
ಎಲ್ಲರ ಹಾಳಾಗಿ ಗುಡಿ ಗುಂಡಾರ್ನಾಗಿದ್ದು ಇರೋ ನಾವ. ನಾವ್ ಇಲ್ಲಿ ಇರೋದ್ ಬೇಡ. ನಾ ಐದು ನಿಮಿಷನು ಈ ಮನ್ಯಾಗ ಇರಂಗಿಲ್ಲ. ಈಗ ಹೋಗೋ ನಾವ, ಎದ್ದಳ್ರಿ ನೀವ.
ನಡೀತಾನೆ ಇಲ್ಲ. ಈಗ ಮೂವತ್ತೊಂದು ನಾಲ್ಕು ನೋಡು, ಮುಂಜಾನೆ ವಿಚಾರ ಮಾಡೋಣ ನನ್ನ ಬಗ್ಗೆ.
ನಾನ್ ಐದು ನಿಮಿಷಾನು ಈ ಮನ್ಯಾಗ ಇರಂಗಿಲ್ಲ. ನಾ ನನ್ ಫ್ರೆಂಡಿಗೆ ಹೇಳ್ತೀನಿ, ಬರ್ರಿ ಹೋಗೋಣ, ನಾವ್ ಹೋಗೋಣ ಇಲ್ಲಿಂದ.
ಅಲ್ಲ ತನಿ ಮೊನ್ನೆ
ನನ್ಗದೆಲ್ಲ ಬೇಡ.
ಏನು ಮರ ಇದೆಲ್ಲ.
ಹಿಂಗ ಬೇಕು ನಮ್ಗೆ.
ಸಾವ್ಕಾರ ಮನಿಗೆ ಹೋಗಿದ್ರಿ ನೀವು? ಮನ್ಯಾಗ ಇದ್ದಿದ್ದಿಲ್ಲ. ಆ ನಾವು ಇದ್ದೀವಲ್ರಿ ಮನಿನೇ, ಆ ಮನಿ ಚಾವಿ ನಿಮ್ಗೆ ಕೊಟ್ಟು ಬಂದ ನೋಡ್ರಿ ಮನ್ಯಾಗ.
ಹಾಂ, ಯಾಕ ಏನಾಯ್ತು?
ಇಲ್ರಿ, ನಿಮ್ಮ ಕಡೆ ನಾವು ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ವಲ್ರಿ, ಅದ್ರ ಸಂಬಂಧ ನಮ್ಮ ಹೆಣ್ಮಕ್ಳನ್ನ ಅವ್ರು ಕೊಡ್ಬೇಕಂತೇಳಿ ಅಂದ್ರಿ.
ಹಾಂ,
ಅದ್ರ ಸಂಬಂಧ ನಿಮ್ಗೆ ಚಾವಿ ಕೊಟ್ಟು ಬಂದೇವ್ರಿ. ಆ ರೊಕ್ಕ ಏನಂತಿಲ್ರಿ, ಎಲ್ಲ ಗಂಡ ಆಗೈತೇನ್ರಿ?
ಇಷ್ಟ ಅಲ್ಲೋ ಬೀರ, ಆ ಹೆಣ್ಮಗಳು ನಾನು ನಿಮ್ಮ ಮನೆಗೆ ಬರ್ತೇನ, ನಾ ಬರೋದು ಯಾಕೆ ಹೇಳ?
ಹ್ಞೂ ರೀ.
ಆಕಿ ಚಲೋ ಬುದ್ಧಿ ಕಲೀಲಿ, ಒಳ್ಳೆ ಇದು ಮಾಡ್ಲಿ, ಯಾರು ನಿಲ್ಸಿ ಈಗ ನಿಲ್ಸಿ ಬಿಡ್ಲಿ ಅಂತ ನಾ ಏನ್ ಚಲೋ ಹೇಳಕ್ ಹೋಗ್ತೇನಲ್ಲ, ಆಕಿ ನನಗ ನೋಡೋ ರೀತಿನ ಬೇರೆ ರೀ.
ಹ್ಞೂ ರೀ. ಯಾಕ್ರಿ ಏನಾರ ಅಂದ್ರ?
ಅಯ್ಯೋ ಬೇಡ, ಆಕಿ ಮಾತಾಡೋ ರೀತಿ ನೋಡಿ ನನಗ ಏನು ಮಾತಾಡಬೇಕು ಏನ್ ಬಿಡ್ಬೇಕು ಒಂದು ಚಿತ್ರ ಇಲ್ಲ. ಅದಕ್ಕೆ ನಾನು ನಿಮ್ಮ ಮನೆಗೆ ಬರಬೇಡ ಅಂತಾಳ, ನನಗೆ ಫೋನ್ ಮಾಡಬೇಡ ಅಂತಾಳ, ಹಿಂಗೆಲ್ಲ ನಡ್ಯಾಕತೈತಿಪ್ಪ. ಅಲ್ಲೋ ನೀ ಏನ್ ಬ್ಯಾರೆದೋ ಇಲ್ಲ, ನಾನು ನಿನ್ ಕೆಟ್ಟ ಮಾಡಕ ನಾನು ಊರಾಗ ಎಂತ ಒಳ್ಳೆ ಒಂದು ನಿನಗೆ ಗೊತ್ತೈತಿ, ಎಲ್ಲಾರ ಬಾಯಾಗೂ ಓದಿದ್ ನಾನು.
ಗೊತ್ತಾಯ್ತು ಮೇಡಮ್.
ಹಿಂಗಾಗಿ ನೋಡು, ತಿಳ್ಕೊ ನೀನು.
ಏ ನೀವು ದೇವನಂತ ಮನ್ಯಾರಿ, ನಿಮಗಂದ್ರ ಬಾಯಾಗ ಹುಳಾಣ ನಾವು.
ಆದ್ರೂ ಬೀರ ಏನೋ ಹೇಳೋ, ನಿನ್ ಹೆಣ್ಮಕ್ಳು ನನಗ ನೋಡೋ ರೀತಿನ ಬ್ಯಾರೆ ಐತಿ.
ನಾವಾರ ನಿಮ್ಮ್ಯಾಗ ಆ ಬೇಮರ್ಜಿ ಕಂಪ್ಲೀಟ್ ಹೇಳ್ಯಾನಂದ್ರ ಆಕಿ ಯಾರಿಗ ಆಕಿ ತಲ್ಯಾಗ ತುಂಬಾ ಅಂತಾನೆ.
ಹ್ಮ್
ಆಕಿ ಅಂದ್ರ ನಿನ್ ಮ್ಯಾಗ ನೀನ್ ನಿನ್ ನೋಡಕ ಈ ತರ ಮಾಡತ್ತಾಳ್ರಂಗೆ. ನಾ ಮನಿಗೆ ಹೋಗಿ ಬರಬ್ಬರಿ ಹೇಳೇ ಬಿಡ್ತೇನೆ ಆಕಿಗೆ.
ನನಗ್ ಗೊತ್ತಿಲ್ಲ ಬೀರ, ಆಕಿನ್ ಬ್ಯಾರೆ ತಲಿ ತುಂಬಾಕತ್ತಾರೋ ಅಥವಾ ಆಕಿ ತಲ್ಯಾಗ ಬ್ಯಾರೆ ಬಂದೈತೋ, ಆಕಿ ನಾನು ನೋಡೋ ರೀತಿ ಹೆಂಗೈತೋ ಅದು ನನಗ್ ಗೊತ್ತಿಲ್ಲ. ಅದು ನೋಡ, ನೀ ಮನಿಗೆ ಹೋಗಿ ಏನ್ ಮಾಡ್ತಿ ಮಾಡು.
ಆಯ್ತು ನೋಡ್ರಿ, ನಿಮ್ ಮ್ಯಾಗ ಮಾಡ್ಯಾಳಂದ್ರ ಆಕಿ ನೋಡೋದಿಲ್ಲ. ಈಗ ಯಾವೇ ತಗೋರಿಂಗ ಮುಂದ್ ಹೋಗ್ಕೊಂಡ್ರಿ ನಾ ಬಂದ್ ನೋಡಂಗಾರ.
ಹ್ಮ್ ಹೋಗ ಹೋಗ.
ಹ್ಞೂ.
ಬೀರ ಬುದ್ಧಿನೇ ಇಲ್ಲ, ಆಕಿನೂ ಆಟ ಆಡ್ಲಿ, ನಾನು ಆಟ ಆಡ್ತೇನೆ. ಈ ಚದುರಂಗ ಆಟದಾಗ ಯಾರು ಗೆಲ್ತಾರೋ ನೋಡೇ ಬಿಡೋಣ.
ಏ ಬೇಮರ್ಜಿ ಮೈ ಹೊರಗ ಇವಳ
ಯಾಕ್ರಿ, ಏನ್ರಿ ಆತ?
ಇವತ್ತು ತೀರ್ಮಾನ ಆಗ್ಬೇಕು ನನಗ.
ಏನ್ ತೀರ್ಮಾನ?
ನಾಳೆ ನಾ ಕಂಡು ನೀ ಕಂಡು ನನಗ.
ನೀವು ಕಟ್ಟಿರಿ,
ಗಂಡ ಯಾರು ಏನ್ ಯಾರು?
ನಾ ಹೇಳ್ತೀನಿ, ನೀವು ಗಂಡ.
ಯಾರು ಹೇಳಿದ ಮಾತು ಯಾರು ಕೇಳ್ಬೇಕು?
ನೀವ್ ಹೇಳಿದ್ ಮತ್ತೆ ನಾ ಕೇಳ್ಬೇಕ.
ಮತ್ ಆ ಮನಿ ಬಿಟ್ಟು ಯಾಕೆ ಬಂದಿ?
ನೋಡ್ರಿ, ಆ ಮನಿ ಓನರ ಸರಿ ಇಲ್ಲ, ಅದಕ್ಕ ಬಂದೇನಿ.
ಆ ಮನಿ ಓನರ್ ಸರಿ ಅದಾನ, ನಿನ್ನ ಸರಿ ಇಲ್ಲ.
ಯಾಕ್ರಿ, ಏನ್ರಿ ಆತ?
ಅವತ್ ಹೊಲ್ದಾಗ ಏನಾಯ್ತು ನಿನಗ?
ಹೇಳ್ದೆಲ್ಲ ರೀ, ನಾಯಿ ಕಡ್ದಿತ್ತಂತಂದ.
ನಾಯ ಹೊಲ್ದಾಗ ನಾಯಿ ಏನಂತ ನಮ್ ದವಾಖಾನ ಎಲ್ಲ ಹೇಳ್ಬಿಟ್ಟ ನನಗ. ನಿನಗ ನಾಯಿ ಕಡದಿಲ್ಲ ಅಂತ ನಮ್ ದವಾಖಾನ ಎಲ್ಲ ನನಗೆ ಹೇಳ್ಬಿಟ್ಟಾರ.
ಏನ್ ಹೇಳಾರ್ರಿ?